ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೇನು ವಿಷಯ ಅಂತೀರಿ ನೀವು? ನಮ್ಮ ಬುರುಡೆ ಭೀಮ್ ನೋಡಿದ್ದು ಹದಿಮೂರನೇ ಪಾಯಿಂಟ್ ಇತ್ತಲ್ರಿ. ಏನೇ ಎರಡು ದಿನ ಶಿಸ್ತು ಅದನ್ನ ಏನ ಡ್ರೋನು ಜಿ ಪಿ ಆರು ಹಿಡ್ಕೊಂಡ್ ಕಾಸು ಅಡ್ಡಾಡಿದ್ದ ಅಡ್ಡಾಡಿದ್ದು ಎಲ್ಲಾರ ಒಂದ್ ಇಟ್ಟರ ಹತ್ತತ್ತಂತೇಳಿ ನಾವು ಕಾದಕ್ಕಾದೀವಿ. ಅವ್ನು ಅವ್ನು ಏನ ಹತ್ತವಲ್ಲ, ಹಿಂಗೆ ಮಾಡಿದ್ರೆ ಹೆಂಗೆ ಮಾಡೋದಂತ ನಮಗೆ ಗೊತ್ತಾಗಲ್ರಿ ಅದ. ಆದ್ರೂ ಏನೋ ಆಗ್ಲಿ, ಒಂದಿಟ್ಟ ಏನೋ ಒಂದ್ ಸ್ವಲ್ಪ ಐತೆ ಅಂತ ಬಂತ್ರಿ ಅದಲ್ಲಿ ಜಿ ಪಿ ಆರ್ದಾಗ. ಆಮೇಲೆ ನೋಡ್ರಿ, ಹಂಗ ಇಪ್ಪತ್ತೈದು ಫುಟ್ ತೆಗ್ ತೆಗ್ದಿದ್ದ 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 ಮೂರು ಗುಂಡಿ ತೆಗ್ದಾರ್ರಿ. ಅಕಸ್ಮಾತ್ ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಭಾಗದ ಕಡೆ ಆಗಿದ್ರ ಒಂದ್ ಹತ್ತು ಹಳ್ಳಿಗೆ ಕುಡಿ ನೀರ್ ಹಾಕಿತ್ ನೋಡ್ರಿ ಅದು. ಅಷ್ಟು ದೊಡ್ಡ ತೆಗ್ ತೆಗೆದ್ ಬಿಟ್ರ. ಆದ್ರೂ ಏನು ಹತ್ತವಲ್ರಿ. ನಾವು ಮಾಡೀವಿ, ಹೆಂಗಾರ ಮಾಡಿ ದ್ವಾರ ಬಾಗಲ್ದಾಗ ಹೋಗಿಸಿದೀವಿ. ಅಲ್ಲಿ ದ್ವಾರ ಬಾಗಲ್ದಾಗ ಹೋಗಿಸಿದ್ಮೇಲೆ ಬಾಹುಬಲಿ ಬೆಟ್ಟದ ತೆಳಗ ಒಂದ್ ಸ್ವಲ್ಪ ಕೆದರಾಡಿದಂಗೆ ಮಾಡಿ ಅಲ್ಲಿ ಒಂದಿಟ್ಟು ಏನಾರ ಸಿಕ್ಕ್ರ, ಅಲ್ಲ ನಮ್ಮ ಉದ್ದೇಶ ಬೇರೆ ಐತ್ ಬಿಡ್ರಿ. ನಮ್ಮ ಭೀಮ್ ಯಾಕೆ ಕೆದರಾಕತ್ತಿದ್ದ ಅನ್ನೋದು ತಿಳ್ಕೊರಿ ನೀವು ಮೊದ್ಲು. ನಮಗ ಅಲ್ಲಿದ ಮೂಳೆ ಮಾಂಸ ಅದು ಏನು ಸಿಗೋದ್ ಬೇಕಾಗಿಲ್ರಿ. ದ್ವಾರ ಬಾಗಲ್ದಾಗ ಮೊದ್ಲೇ ಸ್ಟೆಪ್ ಇಟ್ರೆ ಸಾಕಾಗಿತ್ತು ನಮಗ. ಅದನ್ನ ಮಾಡಿ ಕೈ ಬಿಟ್ವಿ ನಾವು. ನಮ್ಗೇನ್ ಗೊತ್ತಿಲ್ಲ ಅಂತ ಮಾಡ್ರಿ ಅಲ್ಲೇ ಏನಿಲ್ಲ ಅಂತೇಳಿ. ಅಂದ್ರ ಬಾಹುಬಲಿ ಬೆಟ್ಟದ ತೆಳಗ ಜೆ ಸಿ ಬಿ ಹೋಗ್ಸಾಕ ಉದ್ದೇಶ ಏನಪ್ಪಾ ಅಂತಂದ್ರ, ಬಾಹುಬಲಿ ಬೆಟ್ಟದ ಕಡೆ ಹೋಗಾಕ ಜನ ಭಯ ಪಡ್ಬೇಕ, ಅಯ್ಯೋ ಇಂಥವೆಲ್ಲ ಹೋಗದಾರ ಅಲ್ಲಿ ಅಂತೇಳಿ. ಅದು ಉದ್ದೇಶ ಇರೋದು ನಮ್ದ. ನೀವು ನಮ್ಮನ್ನ ಏನ್ ತಿಳ್ಕೊಂಬಿಟ್ರಿ ನೀವು, ಅದಿರೋದ ಬೇರೆ ಇರ್ಲಿ, ಅದೇನೋ ಆಗ್ಲಿ. ಹಂಗಂದ್ರ ಹದಿಮೂರನೇ ಪಾಯಿಂಟ್ನಾಗ ಆ ಜಿ ಪಿ ಆರ್ ಡ್ರೋನ್ನಾಗ ಇಟ್ಟ ಅದನ್ನೆಲ್ಲ ತಿರುಗಾಡಿಸಿ ಅಲ್ಲಿ ಏನಾರ ಪತ್ತೆ ಹತ್ತತ್ತಂತೇಳಿ ಗುದ್ದಾಡಿದ್ವಿ ನಾವು. ಆದ್ರೆ ಏನು ಮಾಡಲಿಲ್ಲ. ನಿನ್ನೆ ಹದಿಮೂರನೇ ಪಾಯಿಂಟ್ ಎಲ್ಲ ಗುದ್ದಾಡಿ ಇದನ್ನ ಮಾಡ್ಯಾವು. ಅಲ್ಲಿ ಜೆ ಸಿ ಬಿ ಹೆಚ್ಚು ಕೆದರಾಡಿದ್ರು ಏನು ಸಿಗವಲ್ರಿ ಅಲ್ಲಿ. ಏನು ಮಾಡೋದು, ನಮ್ಮದು ಪರಿಸ್ಥಿತಿ ಭಾಳ ಗಂಭೀರ ಐತಿ. ಅದ್ರಾಗ ಈ ಮಾಧ್ಯಮಗಳದೊಂದು ಕಾಟ್ರಿ ನಮಗೆ. ಅದ್ರಾಗೂ ನಮ್ಮ h r ranganath ಅವ್ರು ಅದಾರ
ದೂರುದಾರನ ಹಿಂದಿರುವ ಶಕ್ತಿಗಳು ಏನಾದರೂ ಇವೆಯೋ ಇಲ್ಲವೋ? ಇದ್ದರೆ ಅವರು ಯಾರು? ಅವರು ಒಂದು ವೇಳೆ ಇದ್ದರೆ ಅವರಿಗೇನು ಆಸಕ್ತಿ? ಬರಬೇಕಿದು. This has to come.
ಅಲ್ರಿ ರಂಗನಾಥ್ ಸರ್, ಸದ್ಯ ನಿಮಗಿರುವಷ್ಟು ಇನ್ಫಾರ್ಮೇಶನ್ ಕರ್ನಾಟಕದಾಗ ಯಾರಿಗೂ ಗೊತ್ತಿಲ್ಲ ಅಂತ ನಮಗೆ ಗೊತ್ತೈತಿ. ನಮಗಂದ್ರೆ ಸೌಜನ್ಯ ಹೋರಾಟಗಾರರಿಗೆ ಗೊತ್ತೈತಿ. ಮತ್ತು ಇನ್ನೊಂದು ಮಾತು ಹೇಳಿದ್ರಿ ನೀವು, ಕೇಳ್ರಿ,
ಒಂದು ವೇಳೆ ಈಗ ಅಲ್ಲಿ ಅಸ್ಥಿ ಸಿಕ್ಕರ್ ಸಾಕು ಅನ್ನೋ ಸ್ಟೇಜಲ್ಲಿ ಕೆಲವರು ಇದ್ದಾರೆ ಅಂತ ಕೇಳ್ಪಟ್ಟೆ ನಾನು.
ಕೇಳಿದ್ರಲ್ಲ? ಹ್ಮ್ ರಂಗಣ್ಣರ, ನಾನು ಆಗಲೇ ಅದಕ್ಕೆ ಹೇಳಿದ್ದು ನಿಮಗಿರುವಷ್ಟು ಇನ್ಫಾರ್ಮೇಶನ್ ಯಾರಿಗಿಲ್ಲ ಅಂತೇಳಿ. ನೀವು ಆದರೂ ನಮ್ಮ ಹಿಂದೆ ಯಾರದಾರ ಅಂತ ಕಾಸು ಹೇಳಿದ್ರೆ ಅವ್ರ ಹೀರೋಗಳು ಅಕ್ಕಾರ ಅಂತ ಕಾಸು ನಿಮ್ಗೆ ಭಾಳ ಹೊಟ್ಟೆ ಉರಿ ಐತ್ರಿ. ಹಿಂಗಾಗಿ ಹೇಳಾಕತ್ತಿಲ್ಲ ನೀವು. ನಮ್ಮ ಸೌಜನ್ಯ ಹೋರಾಟಗಾರರು ಏನು ಅನ್ಸ್ಕೊಂಡವಲ್ಲಿಗೆ ನಾವು ಅದ ಪ್ರೊಸೆಸ್ನಾಗ ಅದವ್ರಿ. ಕೇವಲ ಒಂದು ಸ್ವಲ್ಪ ಬುರುಡೆ ಸಿಕ್ಕರೆ ಸಾಕಾಗೈತ್ರಿ.
ನಮಗ ಗೊತ್ತ ಮುಂದೆ ಏನ್ ಮಾಡ್ಬೇಕಂತೇಳಿ ನಾವು ಮಾಡ್ತೇವೆ. ಇನ್ನು ಕೆಲವೊಂದಷ್ಟು ಮಂದಿ soujanya case ದಿಕ್ ತಪ್ಸಾಕ ವೀರೇಂದ್ರ ಹೆಗ್ಗಡೆ ಅವ್ರ ಪ್ರಭಾವ ಬಳಸ್ಯಾರ ಅಂತ ತಿಳ್ಕೊಂಡ್ರಿ. ಇದು ಯಾರ್ಯಾರು ನಂಬ್ಯಾರಲ್ರಿ, ಅದೆಲ್ಲ ಸುದ್ದ ಸುಳ್ಳು ರೀ. ನಾ ಹೇಳ್ತೇನೆ ಕೇಳ್ರಿ, ಇದ್ರಾಗ ವೀರೇಂದ್ರ ಹೆಗ್ಗಡೆಯವ್ರ ಪ್ರಭಾವ ಏನು ಇಲ್ರಿ. ವೀರೇಂದ್ರ ಹೆಗ್ಗಡೆಯವ್ರ ಪ್ರಭಾವ ಈ soujanya case ಒಳಗೆ ಇಲ್ಲ ಅಂತ ಕಸ ಯಾಕಂತೀರಿ ನೀವು? ಇರಾಕ್ ಸಾಧ್ಯನೇ ಇಲ್ರಿ. ಒಂದ್ ಸಣ್ಣ ವಿಷಯ ಹೇಳ್ತಾನೆ, ನೀವು ವಿಚಾರ ಮಾಡ್ರಿ. ಒಬ್ಬ ವ್ಯಕ್ತಿಗೆ ಪ್ರಭಾವ ಜಾಸ್ತಿ ಇರ್ತೈತೋ, ಒಂದು ಸಮೂಹಕ್ಕೆ ಪ್ರಭಾವ ಜಾಸ್ತಿ ಇರ್ತೈತೋ, ಒಂದ್ ಸ್ವಲ್ಪ ಥಿಂಕ್ ಮಾಡ್ರಿ. ಒಬ್ಬ ವ್ಯಕ್ತಿ ಪ್ರಭಾವ ಬಳಸೋದಕ್ಕೂ ಇಡೀ ಒಂದು ಸಮೂಹ ಪ್ರಭಾವ ಬಳಸೋದಕ್ಕೂ ವ್ಯತ್ಯಾಸ ಇದ್ರಿ. ಇದಿನ್ನ ನಮ್ ಜನರಿಗೆ ಅರ್ಥ ಆಗಿಲ್ರಿ. ಅಂದಲ್ಲಿ ನಾವ ಬುರುಡೆ ಸಿಕ್ಕ್ರ ಸಾಕಂತ ಕಾಯಕತ್ತೇವೆ, ಬುರುಡೆ ಸಿಕ್ಕ್ರ ಸಾಕಂತ ಕಾಯಕತ್ತೇವೆ. ನೀವು ವಿಚಾರ ಮಾಡ್ರಿ, ಯಡಿಯೂರಪ್ಪ ನಮ್ಮ ರಾಜ್ಯದೊಳಗೆ ಎಷ್ಟು ಪ್ರಭಾವಿ ವ್ಯಕ್ತಿ ಇದ್ರು. ಅವ್ರು ಬಿ ಜೆ ಪಿ ಬಿಟ್ರು, ಕೆ ಜೆ ಪಿ ಬಂದ್ರು. ಏನಾತ್ರಿ ಅವ್ರದ್ದು? ಹೊಳ್ಳಿ ಮತ್ತು ಬಿ ಜೆ ಪಿ ಬಂದ್ರು ಅವ್ರು. ಒಂದು ಸಮೂಹ, ಯಡಿಯೂರಪ್ಪ ವ್ಯಕ್ತಿ, ಬಿ ಜೆ ಪಿ ಸಮೂಹ. ಥಿಂಕ್ ಮಾಡ್ರಿ. ಮತ್ತೆ ಇನ್ನೊಂದು ಹೇಳ್ತೇನೆ ಕೇಳ್ರಿ. ಈಗೇನ್ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳದಾರಲ್ಲ ಮಾನ್ಯ ಸಿದ್ದರಾಮಯ್ಯನವ್ರ, ಅವ್ರು ಜೆ ಡಿ ಎಸ್ ಬಿಟ್ಟು ಬಂದ ಮೇಲೆ ಬಿ ಜೆ ಪಿಗೆ ಸೇರಾಕ ಮನಸ್ಸು ದಿರ್ಕಿಲ್ರಿ ಅವ್ರಿಗೆ. ಯಾಕಂದ್ರೆ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ ರೀ. ಹಂಗಂತ ಸ್ವತಂತ್ರ ಪಕ್ಷ ಕಟ್ಲಿಲ್ರಿ ಅವ್ರು. ಭಾಳ ಪ್ರಭಾವಿ ರೀ ಅವ್ರು. ಹತ್ತು ಹನ್ನೆರಡು ಸಲಿ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯ ಅವ್ರು ರಗಡ್ ಪ್ರಭಾವಿ ಇದ್ರು ಅವ್ರು. ಆದ್ರೆ ಸ್ವತಂತ್ರ ಪಕ್ಷ ಕಟ್ಲಿಲ್ರಿ ಅವ್ರು. ಯಾಕಂತೀರಿ ನೀವು? ಅವ್ರಿಗೆ ಗೊತ್ತಿತ್ತು ಸ್ವತಂತ್ರ ಪಕ್ಷ ಇಲ್ಲಿ ವ್ಯಕ್ತಿಗತ ಪ್ರಭಾವ ಯಾವ ಕೆಲಸಕ್ಕೆ ಬರೋದಿಲ್ಲ ಅನ್ನೋದು ಗೊತ್ತಿತ್ತು ಅವ್ರಿಗೆ. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಕಾಂಗ್ರೆಸ್ಸಿಗೆ ಸೇರಿದ್ರು. ಅಲ್ಲಿ ಸಮೂಹ, ಸಿದ್ದರಾಮಯ್ಯ ವ್ಯಕ್ತಿ, ಸಮೂಹ ಕಾಂಗ್ರೆಸ್. ಥಿಂಕ್ ಮಾಡ್ರಿ. ಹಿಂಗಾಗಿ ನಾವು ಹೇಳಾಕತ್ತಿದ್ದೇನು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರದ ವ್ಯಕ್ತಿಗತ ಪ್ರಭಾವ, ಆದ್ರ ನಮ್ ಹಿಂದೈತಲ್ರಿ ಸಮೂಹ ಪ್ರಭಾವ, ಅದ್ರ ಬಗ್ಗೆ ಥಿಂಕ್ ಮಾಡ್ರಿ. ನಮ್ಮ ಸೌಜನ್ಯ ಹೋರಾಟಗಾರರ ಹಿಂದೈತಲ್ರಿ ಆ ಸಮೂಹ. ಒಬ್ಬ ವೀರೇಂದ್ರ ಹೆಗ್ಗಡೆ ಅವರ ಪ್ರಭಾವ ಬಳಸ್ತಾರದ ನೀವು ತಪ್ಪು ತಿಳ್ಕೊಂಡ್ರಿ, ತಪ್ಪು ತಿಳ್ಕೊಂಡ್ರಿ. ನಮ್ಮದ ಬ್ಯಾರೆ ಐತಿ ಕತಿ. ಅದಕ್ಕೆ ಹೇಳಾಕತ್ತಿದ್ದು ನಾವು, ಒಬ್ಬ ವ್ಯಕ್ತಿಗತವಾದ ಪ್ರಭಾವಕ್ಕೂ ಸಮೂಹ ಪ್ರಭಾವಕ್ಕೂ ಬಹಳ ವ್ಯತ್ಯಾಸ ಐತ್ರಿ. ಯಾರಿಲ್ಲಂದ್ರಿ ಸೌಜನ್ಯ ಪ್ರಕರಣದೊಳಗ ಪೊಲೀಸರ ಮೇಲೆ ಒತ್ತಡ ಇಲ್ಲ ಅಂತೇಳಿ, ಪೊಲೀಸರ ಮೇಲೆ ಒತ್ತಡ ಇತ್ರಿ. ಆದ್ರೆ ವೀರೇಂದ್ರ ಹೆಗ್ಗಡೆಯವರ ಪ್ರಭಾವ ಇದ್ರಿಕಿಲ್ರಿ. ನಮ್ಮ ಸಮೂಹದ ನಮ್ಮ ಸಮೂಹದ ಒತ್ತಡ ಇತ್ರಿ.
ಹಿಂಗಾಗಿ ಸೌಜನ್ಯನ್ ಕೇಸ್ ದಿಕ್ ತಪ್ತು. ಇದನ್ನ ಥಿಂಕ್ ಮಾಡ್ರಿ. ಕೆಲವೊಂದಷ್ಟು ವಿಷಯ ನಾವು ನಿಮ್ಗೆ ಹೇಳ್ತಿರ್ತೇವೆ, ಅದನ್ನ ನೀವು ವಿಚಾರ ಮಾಡ್ಕೋಬೇಕ, ಏನೈತಿ ಅಂತೇಳಿ ನಮ್ಮ ಉದ್ದೇಶನೂ ಗೊತ್ತಾಗ್ಬೇಕಲ್ಲ ನಿಮಗ, ನಮ್ಮ ಸೌಜನ್ಯ ಹೋರಾಟಗಾರರ ವಿಷಯನೂ ಗೊತ್ತಾಗ್ಬೇಕಲ್ಲ. ಅದ್ರಾಗ ನಮ್ಮ ಬುರುಡೆ ಭೀಮಾ ಒಂದು ಕರೆಕ್ಟಾಗಿ ಜಾಗನ ತೋರ್ಸಿಲ್ರಿ. ಇದೇನೋ ನಮ್ಮ ತಲೆ ಮೇಲೆ ಬರುವಂಗ್ ಕಾಂದತ್ರಿ, ನಮ್ದು ನಮ್ಮ ಸೌಜನ್ಯ ಹೋರಾಟಗಾರರ ತಲೆ ಮೇಲೆ ಬರುವಂಗ್ ಕಾಂದತ್ರಿ. ಒಂದರ ಹತ್ಬೇಕ್ರಿ, ಆ ಆರನೇ ಪಾಯಿಂಟ್ನಾಗ ಒಂದ್ ಎರಡು ಮೂಳಿ ಸಿಕ್ಕವ ಅಷ್ಟ ಮುಗ್ದ ಹೋತ್ರಿ. ಹಿಂದ್ಗಡೆ ಅಕಸ್ಮಾತ್ ಆಗಿ ಏನು ಸಿಗ್ಲಿಲ್ಲ ಎಂತೂ ಸಿಗ್ಲಿಲ್ಲ ಅಂದ್ರೆ ನಮ್ಮ ಬುಡಕರಿ, ನಮ್ಮ ಸೌಜನ್ಯ ಹೋರಾಟಗಾರರ ಬುಡಕ. ದಯವಿಟ್ಟು ಮಟ್ಟನ್ನ ನಿಮ್ ಕೈ ಮುಗಿತೀವಿ, Mahesh Shetty timarody ಅವರೇ ದಯವಿಟ್ಟು ಕೈ ಮುಗಿತೀವಿ. ಈಗ ನಮಗ್ ಕಾಲ್ ಬಂತ್ರಿ, ನಿಮ್ಮ ಮೊಬೈಲ್ ಒಳಗೆ ಏನದಾವಲ್ರಿ sakshi, ದಯವಿಟ್ಟು ಹೊರಗೆ ತೆಗೆದು ಬಿಡ್ರಿ ಅದನ್ನ, ಕೆಲಸ ಆಗೋದಿಲ್ಲ ಇನ್ನ. ಮತ್ತ ಆ ಮೂರು ನಿಮಿಷದ ವಿಡಿಯೋ ಐತೆ ಅಂತ ಹೇಳಿರಲ್ಲ,
ಎರಡು ವಿಡಿಯೋಗಳೇ ಸಾಕು ಸ್ವಾಮಿ, ಎರಡು ವಿಡಿಯೋಗಳೇ ಸಾಕು.
ಅಲ್ಲ, ಯಾಕೆ ಅದನ್ನು ನೀವು ರಿ- ಯಾಕೆ ಈ ಹೋರಾಟಕ್ಕೆ ಇನ್ನೂ ದಿನ ಕೊಡ್ತೀರ? ಅದನ್ನು ರಿಲೀಸ್ ಮಾಡಿ ಅಂತ ಕೇಳ್ತಾರೆ.
ಅಲ್ಲ, ಈಗ ನ್ಯಾಯಾಲಯದ ಮುಂದೆ sakshi ಕೊಡ್ತೇವೆ ನಾವು.
ನಾಳೆ ಒಂದು ನೀವು ನ್ಯಾಯಾಲಯದ ಮುಂದೆ ಯಾವಾಗ?
ನೀವು sakshi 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 ಅಂತ ಹೇಳ್ತಾ ಇದ್ದೀರಿ. ನೀವು sakshi ಅಂತ ಹೇಳಿರುವುದನ್ನ ನಾನು ನೂರಾರು ನಿಮ್ಮ ಭಾಷಣಗಳಲ್ಲಿ ಕೇಳಿಸ್ಕೊಂಡಿದ್ದೇನೆ. ಈ ಹನ್ನೆರಡು ವರ್ಷಗಳಲ್ಲಿ ಸಿಬಿಐಗೆ sakshi ಒದಗಿಸಲಿಲ್ವಾ?
ಒನ್ ಮಿನಿಟ್.
ನನ್ನ ಹತ್ರ ಇರುವ ಎರಡು ವಿಡಿಯೋಗಳೇ ಸಾಕು ಸ್ವಾಮಿ.
ಅದನ್ನು ಹೊರಗೆ ತೆಗೀರಿ. ಹೊರಗೆ ತೆಗ್ಕಾಸ್ ಹೋಗಿ ಕಾಸ್ ದೌಡ್ನ ಕೊಡ್ರಿ ಅವ್ರ ಕಡೆ. ಹಿಂಗ ಹಾಕುಂತ ಹೋದ್ರ ನಮ್ಮನ ಮತ್ತ ಅವ್ರು ಯಾರೋ ನೋಡ್ದಾರದಾರು, ಹೊತ್ಕೊಂಡ್ ಹೋಗಿದ್ ನೋಡ್ದಾರ ಅದಾರು, ಕೇಳ್ದಾರ ಅದಾರು ಅಂತಿದ್ರಲ್ಲ,
ಹೇಳಿದ್ರೆ ಅವ್ರು ಯಾರು ಸಾಕ್ಷಿಗಳಿದ್ದಾರೆ, ಅವ್ರು ಎಲ್ಲರೂ ಕೇಳ್ತಾ ಇದ್ದಾರೆ ನಮಗೆ, ನಾವು ರೆಡಿ ಇದ್ದೇವಿ, ನಮ್ಮನ್ನು ಕರ್ಕೊಂಡು ಹೋಗಿ ನ್ಯಾಯಾಲಯಕ್ಕೆ, ಪೊಲೀಸರ ಮುಂದೆ ಕರ್ಕೊಂಡು ಹೋಗಿ ಯಾವ ರೀತಿ ಅತ್ಯಾಚಾರ ಆಯ್ತು ಅನ್ನೋದು ನಾವು ಹೇಳ್ತೀವಿ. ನೊಂದವರೇ ನಮಗೆ ಕೇಳ್ಕೊಳ್ತಾ ಇದ್ದಾರೆ.
ದಯವಿಟ್ಟು ದೌಡ್ನ ಕೊಟ್ಟು ಬಿಡ್ರಿಪ್ಪ ಅವ್ರಿಗೆ sakshi. ಇಲ್ಲ ಅಂದ್ರೆ ಜನರಿಂದ ನಮ್ಮ ಸೌಜನ್ಯ ಹೋರಾಟಗಾರರ ಕಾಲ್ ಮರಿ ಕಡ್ತಾನ ಕುಂದಿರ್ತಾವ್ರಿ. ಮತ್ತ ದಯವಿಟ್ಟು ಈಗಾರ sakshi ಬಿಡುಗಡೆ ಮಾಡ್ರಿ ಮಟ್ಟನ್ನ. ನೀವು ಸ್ವಲ್ಪ ವಿಚಾರ ಮಾಡ್ರಿ. ಆ ಸೌಜನ್ಯನ್ ಮಾವನದು ಕಳ್ಸಿರಿಪ್ಪ ಅಲ್ಲಿ, ಇಬ್ಬರನ್ನ ಕಳ್ಸಿರಿ. ಇದೆಲ್ಲ ನಡೀದಿಲ್ಲ ಮಟ್ಟನ್ನ. ಹಿಂದೆ ಸೌಜನ್ಯ ಹೋರಾಟದಾಗ ಅವರೆಲ್ಲ ಇದ್ದವ್ರ. ಮತ್ತ ಇಷ್ಟಾಗ್ಲಿ ಒಬ್ರು ಸೌಜನ್ಯ ಮಾವ ಅದಾರ, ಇನ್ನೊಬ್ಬ ಯಾವ ಅದಾನಪ್ಪ ಅವ, ಅವ್ರನ್ನ ಕಳ್ಸಿರಿ ನೀವು ಹೋಗಿ ಹೋಗಿ. ದಯವಿಟ್ಟು ಮಟ್ಟನ್ನ ಈಗ ಕಾಲ ಬಂದ್ಬಿಟ್ಟತಿ, ದಯವಿಟ್ಟು ಈಗ sakshi ಕೊಟ್ಟು ಬಿಡ್ರಿ. ಇಲ್ಲ ಅಂದ್ರೆ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಕಾಲ್ ಮಾಡಿ ಕಡ್ತಾನ ಕುಂದಿರ್ತಾವ. ಈಗೂ ನೀವು ಅಲ್ಲೇ ಕಿಶೆದಾಗ ಇಟ್ಕೊಂಡ್ ಕುಂತ್ರೆ ಕೆಲಸ ಆಗೋದಿಲ್ಲ ಇದು. ಇನ್ನು ಯಾವಾಗ ಬಿಡ್ತೀರಿ ನೀವು ಅದನ್ನ? ಈಗರ ಕರ್ನಾಟಕದಾಗ ಮೂಲೆ ಮೂಲೆ ಒಳಗೆ ಹೋರಾಟಗಳು ನಡ್ಯಾಕತ್ತಾವ ನಮ್ಮ ವಿರುದ್ಧವಾಗಿ. ನಮ್ಮ ಸೌಜನ್ಯ ಹೋರಾಟಗಾರರು ಏನೋ ಸಂಚು ರೂಪಿಸೇವಿ ಅಂತೇಳಿ ಬಿಡಬ್ಯಾಡ್ರಿ ಇನ್ನ. ದಯವಿಟ್ಟು ಸಾಕ್ಷಿಗಳನ್ನ ಕೊಟ್ಟು ಬಿಡ್ರಿ. ನೀವು ನೋಡ್ರಿ ಇಲ್ಲಿ ಹೇಳಿದ್ದು.
ಮೊಬೈಲ್ ನಲ್ಲಿ ಎಲ್ಲಾ ದಾಖಲೆಗಳು ಕೂಡ ಇದೆ.
ತೋರ್ಸ್.
ನೀವು ಎಲ್ಲಾರ ಆ ಭೀಮನ್ ಉಳ್ಸಾಕಂತೆ ಪ್ರಯತ್ನ ಮಾಡಿದ್ರೆ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಕರ್ಕೊಂಡು ಹೋಗೋದು ಗ್ಯಾರಂಟಿನ. ಮತ್ತ ದಯವಿಟ್ಟು ಅದಕ್ಕೆ ಹೇಳಕತ್ತಾನೆ, ನಿಮ್ಮ ಕಡೆ ಇರೋ ಸಾಕ್ಷಿಗಳನ್ನ ಪಟ ಪಟ ಹೋಗಿ ಎಸ್ ಐ ಟಿ ಅವ್ರ ಮುಂದಿಟ್ಟ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಮೊದಲು ತಾಳಿ ಇಳಿಸಿ ಕಾಸ ನಮ್ಮ ತಿಮರೋಡಿ ಅವ್ರನ್ನ ಧರ್ಮಾಧಿಕಾರಿಯಾಗಿ ಮಾಡೋಣ್ರಿ ದಯವಿಟ್ಟು. ಅದ್ರಾಗ ಈ ಬಿ ಜೆ ಪಿ ಅವ್ರ ಎನ್ ಐ ವಯಸ್ಸಂತೆ ಕಾಸು ಹೇಳಿ ಸಿ ಎಮ್ ಎಲ್ ಒತ್ತಡ ತರತಾರಂತ್ರಿ. ಈಗಾರ sakshi ಕೊಟ್ಟು ಕಾಸು ಕೈ ತೊಳ್ಕೊಳ್ರಿ, sakshi ಕೊಡ್ರಿ. ಅವ್ನ ಕಿಶೆದಾಗ ಜೋಬ್ನ್ಯಾಗ ಅಲ್ಲೇ ಇಲ್ಲೇ ಇಟ್ಕೊಂಡು ಯಾಕೆ ಅಡ್ಡಾಡಕತ್ತೀರಿ? ಮೊಬೈಲ್ ಐತರ ಐತೆ ಹೋಗೈತಿರಿ ಅದ. ನೋಡ್ರಿ ಮಟ್ಟಣ್ಣ, ನಾವಂತೂ ನಿಮ್ಮನ್ನ ನಂಬೇವಿ, ದಯವಿಟ್ಟು ಮೊದಲು sakshi ಕೊಡ್ರಿ. ಇಲ್ಲ ಅಂದ್ರೆ ನಿಮ್ಮನ್ನ ನಂಬಿ ಬಂದಿದ್ದಕ್ಕೆ ನಮಗ್ ಸದ್ಯ ಕಾಲ್ಮರಿ ಕಡ್ಕೊಂಡಿರ್ತಾವ್ರಿ. ದಯವಿಟ್ಟು sakshi ಕೊಟ್ಟು ಬಿಡ್ರಿ. ಈಗ sakshi ಕೊಡೋ ಸಮಯ ಬಂದ್ಬಿಟ್ಟತಿ, ದಯವಿಟ್ಟು sakshi ಕೊಡ್ರಿ. ಎಸ್ ಐ ಟಿ ಅವ್ರ ವಾಟ್ಸಪ್ಪು ಹೆಲ್ಪ್ಲೈನು ಎಲ್ಲ ಮಾಡ್ಯಾರ, ದಯವಿಟ್ಟು ಹೋಗಿ sakshi ಕೊಟ್ಟು ಬಿಡ್ರಿ. ಇವತ್ತು ನೋಡ್ರಿ ನಮ್ಮ ಮನ್ಯಾಗ ಗದ್ಲಾಗೈತಿ. ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ನಿ ರೀ, ಸೌಜನ್ಯ ಹೋರಾಟಗಾರ ಅಂತ ಕಾಸು ವಿಡಿಯೋ ಮಾಡಿ ಹಾಕಿದ್ದೆ. ಮನ್ಯಾಗ ವಿಡಿಯೋ ನೋಡಿ ಕಾಸ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿ ಅಂತ ಕಾಸ ಮನ್ಯಾಗ ಕಾಲ್ಮರಿ ತೊಗೊಂಡ್ ನಿರಾಕತ್ತಾರ. ದಯವಿಟ್ಟು ನೀವಾದ್ರೂ ಯಾರ ವಿಡಿಯೋ ಮಾಡಾಕತ್ತಿದ್ರ ಮನ್ಯಾಗ ಹಿರಿಯರಿಗೆ ಅದು ಗೊತ್ತೈತಿಲ್ಲ ಕೇಳ್ಕೊರಿಪ್ಪ. ಏನು ಕಮೆಂಟ್ ಅದು ಮಾಡ್ತಿರಲ್ಲ ಮನ್ಯಾಗ ಹಿರಿಯರಿಗೆ ಅದು ಗೊತ್ತೈತಿಲ್ರಿ ನೀವು ಕಮೆಂಟ್ ಮಾಡೋದು ವಿಡಿಯೋ ಮಾಡೋದು, ಹಿಂದ್ಗಡೆ ಅವರು ಕಾಲ್ ಮಾಡಿ ತೊಗೊಂಡ್ ನಿಂದಿರ್ತಾರ. ದಯವಿಟ್ಟು ಅದಕ್ಕೆ ಮನ್ಯಾಗೂ ಹೇಳ್ರಿ. ಮತ್ತೆ ದಯವಿಟ್ಟು ಲಾಸ್ಟ್ ಹೇಳತ್ತ ಮಟ್ಟಣ್ಣವ್ರೇ, ಈಗ ದಯವಿಟ್ಟು sakshi ಕೊಟ್ಟು ಬಿಡ್ರಿ. sakshi ಕೊಟ್ಟು ಕಾಸ ನಮ್ಮ ಮಾನ ಉಳ್ಸ್ರಿ, ನಿಮ್ಮ ಹಿಂದೆ ಅದಾವಲ್ಲ ನಮ್ಮ ಮಾನ ಉಳ್ಸ್ರಿ ದಯವಿಟ್ಟು. ಆ ಸೌಜನ್ಯ ಅವ್ರ ತಾಯಿ ಅದಾರಲ್ರಿ ಕುಸುಮಾವತಿ, ಅವ್ರನ್ನ ಕೇಸ್ ರೀ ಓಪನ್ ಮಾಡಂತೆ ಕಾಸು ಕೋರ್ಟಿಗೆ ಕರ್ಕೊಂಡು ಹೋಗ್ರಿ ಮಟ್ಟಣ್ಣವ್ರ. Mahesh Shetty timarody ಅವ್ರ, ನಮ್ಮ ಮಾನ ಉಳ್ಸ್ರಿ. ನಿಮ್ ಇಷ್ಟು ದಿನ ನಿಮ್ ಸಪೋರ್ಟ್ ಮಾಡ್ಕೊಂತ ಬಂದವೆ, ನಮ್ಮ ಮಾನ ಉಳ್ಸ್ರಿ. ಈಗಾರ soujanya case ತಗೊಂಡು ಹೋಗ್ರಿ ಕೋರ್ಟಿಗೆ, ದಯವಿಟ್ಟು ನಿಮ್ಗೆ ಸಪೋರ್ಟ್ ಮಾಡೇವಿ ನಾವು. ನೋಡ್ರಿ ನಿಮಗೇನು ಅನ್ಸುತ್ತೆ ಒಂದು ಸ್ವಲ್ಪ ಹೇಳ್ರಿ ನನಗೆ. ನಮಸ್ಕಾರ ರೀ.